ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಇಲ್ಲ, ಒಂದು ಸಲ ಯಾವ್ದು ಸರ್ ಅದು?
ಅದು Tata Ultra.
Tata
Ultra, Ultra.
Ultra.
ಹಾಂ.
ನಂಬರ್ ಏನಾದರೂ ಬರುತ್ತಾ?
ಯಾವುದ್ರಲ್ಲಿ? ಅವು 1014.
1014ನಾ?
ಹಾಂ.
ಓಕೆ, ಮಾಡಲು ಸರ್?
ಮಾಡಲ್ 2019.
19.
19.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಫಿಫ್ತು.
ಎಷ್ಟು?
ಐದು ಐದು.
ಐದಾಗಿದ್ದಾರೆ.
ಹಾಂ.
Okay, kilometre sir?
Kilometre ಒಂದು 80.
80,000.
ಹಾಂ.
ಸಿಕ್ಸ್ ವೀಲ್ ಗಾಡಿನಾ ಇದು?
ಸಿಕ್ಸ್ ವೀಲ್, ಹಾಂ.
Okay, tyre percentage?
ಯಾವುದು?
ಟೈರ್ ಪರ್ಸೆಂಟೇಜ್ ಎಷ್ಟಿದೆ ಮುಂದೆ ಹಿಂದೆ?
ಮುಂದೆ ಎರಡು ಹೊಸದ್ದು.
ಹಾಂ.
ಹಿಂದೆ ನಾರ್ಮಲ್.
ಓಕೆ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಕಟ್ಟಿಲ್ಲ, ಅದು ಕಟ್ಟಿ ಕೊಡ್ತೀವಿ.
ಇನ್ಸೂರೆನ್ಸ್ ಒಂದೇನಾ?
ಹಾಂ, ಒಂದೇ ಒಂದೇ, ಮಿಕ್ಕಿದೆಲ್ಲ ಕ್ಲಿಯರ್ ಇದೆ.
ಓಕೆ, ಗಾಡಿ ಏನಾದರೂ ಒರಿಜಿನಲ್ ಪೇಂಟ್ ಇದೆ, ರಿಪೇಂಟ್ ಏನಾದರೂ ಆಗಿದೆ ಸರ್ ಅದು?
ಇಲ್ಲ ಇಲ್ಲ, ಅದು ಹಂಗೆ ಇದೆ.
ಓಕೆ.
ಹಾಂ.
ಪ್ಲಾಟ್ಫಾರ್ಮ್ ಎಲ್ಲ ಚೆನ್ನಾಗೈತಾ?
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ.
ಓಕೆ, ಏನಾದರೂ ಟಿಂಕರ್ ಕೆಲಸ ಯಾವುದಾದ್ರು ಇದೆಯಾ?
ಯಾವುದಿಲ್ಲ.
ಓಕೆ, ಈ ರನ್ನಿಂಗ್ ಎಲ್ಲ ಚೆನ್ನಾಗಿದೆ ಸರ್ ಇಂಜಿನು?
ಹಾಂ, ರನ್ನಿಂಗ್ ಎಲ್ಲ ಚೆನ್ನಾಗಿದೆ, ಇಂಜಿನ್ ಎಲ್ಲ.
ಓಕೆ, ಟನ್ನೇಜ್ ಕೆಪಾಸಿಟಿ ಎಷ್ಟು ಸರ್ ಇದು RTO ಇರೋದು?
ಕೆಪಾಸಿಟಿ 8.5 ಅಂತ, 8, 8.5.
8.5.
ಹಾಂ.
ಓಕೆ, ಈಗ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆದು ಒರಿಜಿನಲ್ಲು?
ಹಾಂ, ಒರಿಜಿನಲ್, ಹಾಂ, ಒರಿಜಿನಲ್ ಆದರೆ ಲೋನ್ ಇದೆ.
ಲೋನ್ ಇದೆಯಾ?
ಹಾಂ.
ಓಕೆ, ಏನು ಲೋನ್ ಕಂಟಿನ್ಯೂ ಕೊಡ್ತೀರಾ, ಏನು ಫುಲ್ ಕ್ಲಿಯರ್ ಮಾಡಿ ಕೊಡ್ತೀರಾ?
ಅದೇ ಅವರು ಏನು ಮಾಡಿ ಆಗುತ್ತಲ್ಲ ಗಾಡಿ ಕ್ಲಿಯರ್ ಮಾಡಿ, ಅವರು ಕ್ಯಾಶ್ ಕೊಟ್ಟರೆ ಕ್ಲಿಯರ್ ಮಾಡಿ ಇದು ಕೊಡೋದು.
ಹ್ಞೂ. ಓಕೆ.
ಹಾಂ.
ಲೋನ್ ಕಂಟಿನ್ಯೂ ಏನು ಕೊಡಲ್ಲ?
ಲೋನ್ ಕಂಟಿನ್ಯೂ ಆದರೆ ಅವರು ಮಾಡಿದರೆ ಅಷ್ಟು ಕೊಡ್ತೀವಿ, ಅಷ್ಟು ಅಮೌಂಟ್ ಬರುತ್ತಲ್ಲ ಲೋನು ಎಷ್ಟು ಇದು ಮಾಡ್ತಾರಂತಲ್ಲ ಲೋನು.
ಹ್ಞೂ.
ಹಾಂ.
ಓಕೆ, ಗಾಡಿ ಲೊಕೇಶನ್ ಎಲ್ಲಿ ಸರ್ ಇದು?
ಲೊಕೇಶನ್ ಮೂಡಬಿದ್ರೆ.
ಮೂಡುಬಿದ್ರೆ.
ಹಾಂ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಗಾಡಿ 10 ಹೇಳ್ತೀವಿ, ಆಮೇಲೆ ನೋಡಿ ಮಾತಾಡೋಣ.
10 ಲಕ್ಷ ಹೇಳ್ತೀರಾ?
ಹಾಂ.
ಬಂದಾಗಿನ್ನೂ ಕಡಿಮೆ ಆಗುತ್ತೆ?
ಹಾಂ, ಕಡಿಮೆ ಆಗುತ್ತೆ. ಏನು ನೋಡಿ ಗಾಡಿ ನೋಡಿ ಅವರಿಗೆ ಆಗುತ್ತೆ ಅಂತ ಕಡಿಮೆ ಮಾಡೋದು.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಕಾಂಟ್ಯಾಕ್ಟ್ ಇದೆ ಹಾಕಿ.
ಸರಿ ಸರ್, ಓಕೆ.